ನಿನ್ನೆ ದಿನ ನಾನು, ನಮ್ಮ ಪಕ್ಷದ ಎಲ್ಲ ಕೆಲವು ಹಿರಿಯ ಮುಖಂಡರು, ಗೃಹ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿ ಅವರನ್ನ ಸುಮಾರು ಒಂದು 20-25 ನಿಮಿಷಗಳ ಕಾಲ ಸುದೀರ್ಘವಾಗಿ ರಾಜ್ಯದ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆನ ಮಾಡಿದ್ವಿ.
ಹಾಕಿ ಪ್ರಣೇಶ್, ಏ ಅಗ್ಲಿ ಮೇಲೆ ಹಾಕೊಳ್ಳಿ, ಹಾಕೊಳ್ಳಿ ಅಗ್ಲಿ ಮೇಲೆ ಹಾಕೊಳ್ಳಿ, ಹಾಕೊಳ್ಳಿ, ಹಾಕೊಳ್ಳಿ.
ನಾವು ಕೂಡ ರಾಜ್ಯದಲ್ಲಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಯಾವ ರೀತಿ ರಾಜ್ಯದಲ್ಲಿನ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ರೈತರಿಗೆ, ಬಡವರಿಗೆ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ, ಇವೆಲ್ಲ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದ್ವಿ. ಅವರು ಕೂಡ ಬಹಳ ಸಮಾಧಾನ ಚಿತ್ರ ಆಲಿಸಿದ್ರು.
ಹಾಕೊಳ್ಳಪ್ಪ ಪ್ರಣೇಶ್, ನನ್ನ ಮೇಲೆ ಹಾಕೋ ಫುಲ್ಲು.
ಅವರು ಕೂಡ ನೇರ ಒಂದು ಸಂದೇಶವನ್ನು ನೀಡಿದ್ದಾರೆ. ಇಲ್ಲ, ನಾವು ಬರೋ ದಿನಗಳಲ್ಲಿ ಒಳ್ಳೆ ಅವಕಾಶ ಇದೆ ಪಕ್ಷಕ್ಕೆ, ಆದರೆ ನಾವೆಲ್ಲರೂ ಸಹ ಪಕ್ಷದ ಹಿರಿಯರು ಇವೆಲ್ಲ ವ್ಯತ್ಯಾಸಗಳನ್ನ ಮರೆತು ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋಗಬೇಕು.
ಏ ಅಣ್ಣ, ರೆಬಲ್ ಚೂರು ನಮ್ಮ ಲೋಗೋ ಕಾಣ್ತಾ ಇಲ್ಲ ನೋಡು.
ಆಗ ಮಾತ್ರ ಕಾರ್ಯಕರ್ತರಿಗೆ ಗೌರವ ಕೊಟ್ಟಂಗ ಆಗ್ತದೆ, ರಾಜ್ಯದ ಜನರು ಕೂಡ ನಮ್ಮ ಬಗ್ಗೆ ವಿಶ್ವಾಸ ಇಡ್ತಾರೆ. ಹಾಗಾಗಿ ಹಳೆದನ್ನೆಲ್ಲ ಮರೆತು ನೀವೆಲ್ಲರೂ ಒಟ್ಟಾಗಿ ಹೋಗ್ಬೇಕು ಅನ್ನುವ ಕಿವಿ ಮಾತನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ನನಗಂತೂ ವಿಶ್ವಾಸ ಇದೆ, ಒಂದು ಕಡೆ ರಾಜ್ಯ ಸರ್ಕಾರದ ಈ ಕಾರ್ಯವೈಖರಿ ಒಂದು ವಿರೋಧ ಪಕ್ಷವಾಗಿ ನಮ್ದು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಆಡಳಿತ ಪಕ್ಷಕ್ಕೆ, ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ವಿರೋಧ ಪಕ್ಷಕ್ಕೆ ಇರ್ತಕ್ಕಂಥದ್ದು. ನಾನು ಕೂಡ ಕಳೆದ 5-6 ತಿಂಗಳಲ್ಲಿ ಪಕ್ಷ ಯಾವ ರೀತಿ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದೆ, ಯಾವ ರೀತಿ ಕಾಂಗ್ರೆಸ್ ಸರ್ಕಾರದ ಒಂದು ಕರಾಳ ಮುಖವನ್ನ ಜನರ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸನ ಒಂದು ಪಕ್ಷ ಮಾಡಿದ್ದೇವೆ, ಅದನ್ನು ಕೂಡ ನಾನು ವಿವರಿಸಿದ್ದೇನೆ.
ಹೇಳ್ಬೇಕು
ಅವರು ಕೂಡ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಅದೇ ಹಳೆ
ಎಲ್ಲ ಒಟ್ಟಾಗಿ ಹೋಗಿ ಅನ್ನೋ ಸಂದೇಶ ಕೂಡ ನೀಡಿ.
ನಿಮ್ಮನ್ನೇ ಮುಂದುವರ್ಸ್ತಾರ ಅನ್ನೋ ವಿಶ್ವಾಸ.
ನಾನಂತೂ ಕಳೆದ 1.25 ವರ್ಷದಿಂದ ಪಕ್ಷದ ಕಾರ್ಯಕರ್ತನಾಗಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಬಹಳ ಶ್ರದ್ಧೆಯಿಂದ ನಾನು ನಿರ್ವಹಿಸ್ತಾ ಇದ್ದೇನೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಏನು ಮಾಹಿತಿಗಳನ್ನ ಕೇಂದ್ರ ಕೊಡಬೇಕು, ರಾಷ್ಟ್ರೀಯ ನಾಯಕರು ಕೊಡಬೇಕು, ಅದೊಂದು ಕೊಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ನೋಡೋಣ, ಯಾಕಂದ್ರೆ ಪಕ್ಷ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಅವರೆಲ್ಲ ಅಭಿಪ್ರಾಯ ಪಡಿಸ್ಕೊಂಡು, ಪಕ್ಷದ ಮುಖಂಡರನ್ನ ಅಭಿಪ್ರಾಯ ಪಡಿಸ್ಕೊಂಡು ಅಂತಿಮವಾಗಿ ಏನಾಗಬೇಕು, ಯಾರನ್ನು ಮಾಡಿದ್ರೆ ಒಳ್ಳೇದಾಗುತ್ತೆ, ಅಂತಿಮ ತೀರ್ಮಾನ ಸದನ ಆಗುತ್ತೆ ಅನ್ನೋ ವಿಶ್ವಾಸ ಇದೆ.
ಸರ್, ಈಶ್ವರಪ್ಪ ಅವರು ಕೂಡ ಪಕ್ಷಕ್ಕೆ ವಾಪಸ್ ಬರುವಂತ ಒಂದಷ್ಟು ಚಿಂತನೆಯಲ್ಲಿದ್ದಾರೆ. ಏನಾದ್ರು ಸಾಧ್ಯತೆ ಇದೆಯಾ?
ಬರ್ತೀನಿ ಅನ್ನೋ ಆಕಾಂಕ್ಷೆ ವ್ಯಕ್ತಪಡಿಸ್ತಾರೆ.
ಯಾಕಂದ್ರೆ ಬಹುತೇಕ ಒಂದಷ್ಟು ಜನ ತಪ್ಪು ಆಗಿದೆ, ತಪ್ಪು ಒಪ್ಕೋತೀವಿ, ಬಟ್ ವಾಪಸ್ ಬರ್ಲಿಕ್ಕೆ ಅಂತ ಒಂದಷ್ಟು ಚಿಂತನೆ ಮಾಡ್ತಿದ್ದಾರೆ.
ರಾಜ್ಯ ಮಟ್ಟದಲ್ಲಾಗ್ಲಿ ಕೇಂದ್ರದಲ್ಲಾಗ್ಲಿ ಇದ್ರ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ.
ಚರ್ಚೆ ನಡೆದಾಗ ಒಂದು ಮಾಹಿತಿಯನ್ನು ನೀಡ್ತೀನಿ.
ಬಂದ್ರೆ ಸರ್?
ಏನಪ್ಪ?
ಬಂದ್ರೆ ಸರ್?
ಅದ್ರ ಬಗ್ಗೆ ಚರ್ಚೆನೇ ನಡೆದಿಲ್ಲ. ನಾವೇನು ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋಗ್ಬೇಕು ಅನ್ನೋ ಅಪೇಕ್ಷೆ ಎಲ್ರದ್ದು ಕೂಡ ಇದೆ. ಅವ್ರು ಆಗಿರ್ತಕ್ಕಂಥ ತಪ್ಪು ಅರ್ಥ ಮಾಡ್ಕೊಂಡು ಯಾರೇ ಪಕ್ಷಕ್ಕೆ ಬಂದರೂ ಕೂಡ ಆ ಪಕ್ಷದ ವೇದಿಕೆ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನು ಸರಿಯಾದಂಥ ತೀರ್ಮಾನ ಆಗಬೇಕು. ಯಾಕೆ ನಾವಲ್ಲ ಇಲ್ಲ, ಯಾಕೆ ರಾಷ್ಟ್ರ ಮಟ್ಟ ರಾಷ್ಟ್ರದ ನಾಯಕರು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕಾಗ್ತದೆ. ಅದಕ್ಕೆಲ್ಲೋ ಕೂತು ಚರ್ಚೆ ಮಾಡ್ತೀವಿ. ಸದ್ಯಕ್ಕಂತೂ ನಮ್ಮ ಮುಂದೆ ಆ ವಿಚಾರ ಇಲ್ಲ.